ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರೀತಿಯ ವೃಷಭ ರಾಶಿಯ ಆತ್ಮೀಯ ಬಂಧುಗಳೇ, ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರ. ಭೂತತ್ವದ ಪ್ರತೀಕವಾಗಿರುವ ವೃಷಭ ರಾಶಿಯವರ ಜೀವನದಲ್ಲಿ ಎರಡ್ ಸಾವಿರದ ಇಪ್ಪತ್ತಾರರ ಸಂಕ್ರಾಂತಿಯ ನಂತರ ಒಂದು ವಿಚಿತ್ರವಾದ ಆದರೆ ನಿರ್ಣಾಯಕವಾದ ಕಾಲಘಟ್ಟ ಆರಂಭವಾಗಲಿದೆ. ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ನಡೆಯುವ ಘಟನೆಗಳು ನಿಮಗೆ ಮೊದಲಿಗೆ ಅರ್ಥವಾಗದೆ ಗೊಂದಲ ಉಂಟು ಮಾಡಬಹುದು. ಆದರೆ ಕಾಲಕ್ರಮೇಣ ಈ ಎಲ್ಲ ಘಟನೆಗಳು ನಿಮ್ಮ ಆತ್ಮಬಲವನ್ನ ಪರೀಕ್ಷಿಸಲು ಬಂದಿವೆ ಎಂಬುದು ನಿಮಗೆ ಸ್ಪಷ್ಟವಾಗುತ್ತೆ. ಬ್ರಹ್ಮಾಂಡದ ಶಕ್ತಿಗಳು ವೃಷಭ ರಾಶಿಯವರ ಕರ್ಮಫಲವನ್ನ ತ್ವರಿತವಾಗಿ ಹೊರತರ್ತಿರುವ ಈ ಸಮಯದಲ್ಲಿ ನೀವು ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕು. ವೃಷಭ ರಾಶಿಯವರೇ, ಎರಡ್ ಸಾವಿರದ ಇಪ್ಪತ್ತಾರರ ಜನವರಿ ತಿಂಗಳಿಂದ ನಿಮ್ಮ ಸುತ್ತಮುತ್ತಲಿನ ಪರಿಸ್ಥಿತಿ ಸಂಪೂರ್ಣವಾಗಿ ಬದಲಾಗಲು ಆರಂಭಿಸುತ್ತೆ. ಇದುವರೆಗೆ ಶಾಂತವಾಗಿದ್ದ ಜೀವನದಲ್ಲಿ ಅಪ್ರತ್ಯಕ್ಷಿತ ಸಮಸ್ಯೆಗಳು ತಲೆ ಎತ್ತಬಹುದು. ವಿಶೇಷವಾಗಿ ನಂಬಿದ್ದ ವ್ಯಕ್ತಿಗಳಿಂದಲೇ ನೋವು, ದ್ರೋಹ ಅಥವಾ ಮೋಸ ಎದುರಾಗುವ ಸಾಧ್ಯತೆ ಇದೆ. ಹಣದ ವಿಚಾರದಲ್ಲಿ ಲಾಭದ ನಿರೀಕ್ಷೆ ಇದ್ರೆ ಅಲ್ಲಿ ವಿಳಂಬ ಮತ್ತು ಅಡೆತಡೆಗಳು ಎದುರಾಗುತ್ತೆ. ಸುಲಭವಾಗಿ ನಂಬುವ ನಿಮ್ಮ ಗುಣವೇ ಕೆಲವೊಮ್ಮೆ ನಿಮ್ಮ ದುರ್ಬಲತೆ ಆಗಬಹುದು. ಕುಟುಂಬ ಜೀವನದ ವಿಚಾರಕ್ಕೆ ಬಂದರೆ ವೃಷಭ ರಾಶಿಯವರ ಮನೆಯಲ್ಲಿ ಅಡಗಿದ ಅಸಮಾಧಾನಗಳು ಹೊರಬರುವ ಕಾಲ ಇದು. ಮಾತು ಮಾತಿಗೆ ತಪ್ಪು ಅರ್ಥ, ಅಹಂ, ಈಗೋ ಕ್ಲಾಸಸ್ ಹೆಚ್ಚಾಗಬಹುದು. ಗಂಡ ಹೆಂಡತಿಯ ನಡುವೆ ಸಹನೆ ಕಡಿಮೆಯಾಗಿ ಸಣ್ಣ ವಿಷಯಗಳು ದೊಡ್ಡ ಜಗಳಗಳಿಗೆ ಕಾರಣ ಆಗಬಹುದು. ಹಿರಿಯರ ಮಾತುಗಳನ್ನು ಕಡೆಗಣಿಸಿದರೆ ಅದರ ಪರಿಣಾಮವನ್ನು ತೀವ್ರವಾಗಿ ಅನುಭವಿಸಬೇಕಾಗುತ್ತದೆ. ಈ ಸಮಯದಲ್ಲಿ ಮೌನವೇ ನಿಮ್ಮ ದೊಡ್ಡ ಶಕ್ತಿ. ಸಾಮಾಜಿಕ ಜೀವನದಲ್ಲೂ ವೃಷಭ ರಾಶಿಯವರು ಹೊಸ ಮುಖಗಳನ್ನು ಕಾಣುತ್ತಾರೆ. ಕೆಲವರು ನಿಮ್ಮ ಬಳಿ ಲಾಭಕ್ಕಾಗಿ ಬರುತ್ತಾರೆ, ಕೆಲವರು ನಿಮ್ಮ ಶ್ರಮದ ಫಲವನ್ನ ಪಡೆದು ದೂರ ಸರಿಯುತ್ತಾರೆ. ಸ್ನೇಹದ ಹೆಸರಿನಲ್ಲಿ ನಡೆಯುವ ರಾಜಕೀಯ, ಬೆನ್ನಿಗೆ ಚೂರಿ ಹಾಕುವ ಮನಸ್ಥಿತಿ ನಿಮ್ಮನ್ನ ಆಂತರಿಕವಾಗಿ ಕಾಡುತ್ತೆ. ಆದರೆ ಇದೇ ಸಮಯದಲ್ಲಿ ನಿಮ್ಮ ನಿಜವಾದ ವೆಲ್ ವಿಶಸ್ ಯಾರು ಎಂಬುದು ಸ್ಪಷ್ಟವಾಗುತ್ತೆ. ಮೂರನೆಯ ಪ್ರಮುಖ ಸೂಚನೆ ಅಂತಂದ್ರೆ ಸಮಾಜದಲ್ಲಿ ನಡೆಯುವ ಅಸ್ಥಿರತೆ. ಧರ್ಮ, ಸಂಸ್ಕೃತಿ, ಮೌಲ್ಯಗಳ ಬಗ್ಗೆ ಜನರಿಗೆ ಆಸಕ್ತಿ ಕಡಿಮೆಯಾಗ್ತಿರೋದನ್ನ ನೋಡಿ ವೃಷಭ ರಾಶಿಯವರ ಮನಸ್ಸು ಬೇಸರಗೊಳ್ಳುತ್ತೆ. ಮಕ್ಕಳಲ್ಲಿ ಅಶಿಸ್ತು, ಹಿರಿಯರಿಗೆ ಗೌರವ ಇಲ್ಲದ ಮನೋಭಾವ, ಶಿಕ್ಷಕರನ್ನು ತಿರಸ್ಕರಿಸುವ ಪ್ರವೃತ್ತಿ ಹೆಚ್ಚಾಗುತ್ತೆ. ಇದರಿಂದಾಗಿ ಸಮಾಜದಲ್ಲಿ ಅರಾಜಕತೆ ಹೆಚ್ಚುತ್ತಿರುವುದನ್ನು ನೀವು ಸ್ಪಷ್ಟವಾಗಿ ಗಮನಿಸ್ತೀರಾ. ಪ್ರಕೃತಿ ವಿಷಯದಲ್ಲಿ ವೃಷಭ ರಾಶಿಯವರಿಗೆ ಎಚ್ಚರಿಕೆಯ ಸೂಚನೆ ಇದೆ. ಅಕಾಲಿಕ ಮಳೆ, ಭಾರೀ ಬಿಸಿಲು, ನೀರಿನ ಸಮಸ್ಯೆ, ಭೂಕಂಪದ ಭಯ ಇವೆಲ್ಲವೂ ನಿಮ್ಮ ದೈನಂದಿನ ಜೀವನದಲ್ಲಿ ಅಡ್ಡಿಯಾಗಬಹುದು. ಕೃಷಿ, ರಿಯಲ್ ಎಸ್ಟೇಟ್, ಉದ್ಯಮ, ಹಣಕಾಸು ಈ ಕ್ಷೇತ್ರಗಳಲ್ಲಿ ಅಸ್ಥಿರತೆ ಕಾಣಿಸಿಕೊಳ್ಳುತ್ತೆ. ಈ ಸಮಯದಲ್ಲಿ ಯಾವುದೇ ದೊಡ್ಡ ಹೂಡಿಕೆ ಅಥವಾ ತುರ್ತು ನಿರ್ಧಾರಗಳನ್ನು ತೆಗೆದುಕೊಳ್ಳೋದು ಸೂಕ್ತವಲ್ಲ.
ಆರೋಗ್ಯದ ವಿಚಾರದಲ್ಲಿ ವೃಷಭ ರಾಶಿಯವರು ವಿಶೇಷ ಗಮನವನ್ನು ಕೊಡಬೇಕು. ಅತಿಯಾದ ಕೆಲಸದ ಒತ್ತಡ, ನಿದ್ರಾಹೀನತೆ, ಜಂಕ್ ಫುಡ್, ಹೊರಗಿನ ಆಹಾರದಿಂದ ಜಠರ ಸಮಸ್ಯೆಗಳು, ಶುಗರ್, ಬಿ ಪಿ, ಮಾನಸಿಕ ಅಶಾಂತಿ ಉಂಟಾಗಬಹುದು. ಮನಸ್ಸಿನ ಶಾಂತಿ ಕಳೆದುಕೊಂಡರೆ ದೇಹವು ಕೈಕೊಡುತ್ತೆ ಎಂಬುದನ್ನು ನೀವು ಈ ಸಮಯದಲ್ಲಿ ಅರಿಯುತ್ತೀರಿ. ಇನ್ನೊಂದು ಪ್ರಮುಖ ಎಚ್ಚರಿಕೆ ಎಂದರೆ ಮಾನವ ಸಂಬಂಧಗಳ ಕುಸಿತ. ಅಕ್ರಮ ಸಂಬಂಧಗಳು, ಸುಳ್ಳು ಭಾವನೆಗಳು, ಸ್ವಾರ್ಥಪೂರಿತ ಪ್ರೀತಿ ಹೆಚ್ಚಾಗುತ್ತೆ. ಹಣ ಮತ್ತು ಆಸೆಯೇ ಸಂಬಂಧಗಳ ಅಳತೆಗೋಲಾಗಿ ಬದಲಾಗುತ್ತೆ. ವೃಷಭ ರಾಶಿಯವರು ಈ ಮಿಥ್ಯಾ ಸಂಬಂಧಗಳಿಂದ ದೂರವಿದ್ದು ಶುದ್ಧ ಮನಸ್ಸಿನಿಂದ ಬದುಕಿದರೆ ಮಾತ್ರ ರಕ್ಷಣೆ ಸಿಗುತ್ತೆ. ವೃಷಭ ರಾಶಿಯವರೇ, ಈ ಎಲ್ಲ ಸೂಚನೆಗಳು ನಿಮ್ಮನ್ನು ಭಯಪಡಿಸಲು ಅಲ್ಲ, ನಿಮ್ಮ ಜೀವನದ ದಿಕ್ಕು ಸರಿಪಡಿಸಲು. ಕಾಲಜ್ಞಾನ ಎಂದರೆ ಅಂತ್ಯವಲ್ಲ, ಅದು ಮುನ್ನೆಚ್ಚರಿಕೆಯ ಗಂಟೆ. ನೀವು ಸತ್ಯ, ಧರ್ಮ, ಶಾಂತಿ ಮತ್ತು ಭಕ್ತಿಯ ಮಾರ್ಗದಲ್ಲಿ ನಡೆದರೆ ಯಾವುದೇ ಕಷ್ಟವೂ ನಿಮ್ಮನ್ನು ಮುರಿಯಲು ಸಾಧ್ಯವಿಲ್ಲ. ವಿಶೇಷವಾಗಿ ಲಕ್ಷ್ಮೀದೇವಿಯ ಪೂಜೆ, ಶಿವನ ಅಭಿಷೇಕ, ಗುರು ಹಿರಿಯರ ಆಶೀರ್ವಾದ ನಿಮ್ಮ ಪಾಲಿಗೆ ಮಹಾ ರಕ್ಷಣೆಯಾಗಿ ಕೆಲಸ ಮಾಡುತ್ತೆ. ಆದ್ರಿಂದ ವೃಷಭ ರಾಶಿಯ ಬಂಧುಗಳ ಎರಡ್ ಸಾವಿರದ ಇಪ್ಪತ್ತಾರರ ಸಂಕ್ರಾಂತಿಯ ನಂತರ ಬರುವ ಈ ಬದಲಾವಣೆಗಳನ್ನು ಜ್ಞಾನದಿಂದ ಸ್ವೀಕರಿಸಿ. ಕೋಪ, ಹಠ, ಅಹಂಕಾರವನ್ನು ಬಿಟ್ಟು ಸಹನೆ ಮತ್ತು ಭಕ್ತಿಯಿಂದ ಇವೆಲ್ಲವೂ ಕೂಡ ಅಳವಡಿಸಿಕೊಂಡಿದ್ದೆ ಆದರೆ ನಿಮ್ಮ ಜೀವನದಲ್ಲಿ ಶಾಂತಿ, ಸ್ಥಿರತೆ ಮತ್ತು ಅಂತಿಮವಾಗಿ ವಿಜಯ ಖಚಿತ. ಈ ಸಂದೇಶ ನಿಮಗೆ ಉಪಯುಕ್ತ ಆಯಿತು ಅನಿಸಿದರೆ ದಯವಿಟ್ಟು ವಿಡಿಯೋಗೆ ಲೈಕ್ ನೀಡಿ, ನಿಮ್ಮ ಸ್ನೇಹಿತರು ಮತ್ತು ನಿಮ್ಮ ಫ್ಯಾಮಿಲಿ ಜೊತೆ ವಿಡಿಯೋವನ್ನು ಶೇರ್ ಮಾಡಿ. ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು. ಎಲ್ಲರೂ ಕೂಡ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ.